ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಕುಜ, ಇನ್ನು ಕನ್ಯಾ ರಾಶಿಯಲ್ಲಿ ರವಿ, ಕೇತು ಹಾಗೂ ಬುಧರಿರ್ತಕ್ಕಂಥದ್ದು, ಶುಕ್ರ, ಚಂದ್ರ ಹಾಗೂ ಮಾಂದಿ ಉದಯಾಗಿದೆ ತುಲಾ ರಾಶಿಯಲ್ಲಿ. ಯಥಾ ಪ್ರಕಾರ ಶನಿ ಮತ್ತು ರಾಹು ಇರತಕ್ಕಂಥದ್ದು ಕುಂಭ ಮತ್ತು ಮೀನುಗಳಲ್ಲಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ ವ್ಯವಹಾರಗಳಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗಬಹುದು, ಹುಷಾರಾಗಿರಿ. ಸ್ತ್ರೀಯರ ಒಂದು ಸಾಮರಸ್ಯ ಭಾವನೆ ಇರೋದಿಲ್ಲ ಸ್ತ್ರೀ ಪುರುಷರಿಗೆ, ಸಂಗಾತಿಯಲ್ಲಿ, ನಿಮ್ಮ ದಾಂಪತ್ಯದಲ್ಲಿ ಹೀಗೆ ಸ್ವಲ್ಪ ಹುಷಾರು, ಎಚ್ಚರಿಕೆ ಬೇಕು. ವ್ಯಾಪಾರಿಗಳಿಗೆ ತೊಂದರೆ ಆಗಲೇ ಹೇಳಿದ ಹಾಗೆ ಎಚ್ಚರವಾಗಿರಿ. ಕೆಲಸ ಕಾರ್ಯ ಮಾಡ್ತಕ್ಕಂಥವ್ರಿಗೆ, ವೃತ್ತಿಯಲ್ಲಿರೋರಿಗೆ, ಇನ್ನೊಬ್ಬರ ಆಶ್ರಯದಲ್ಲಿರೋರಿಗೆ ತೊಂದರೆ ಇಲ್ಲ, ಸುಲಭವಾಗಿ ಸಾಗುತ್ತೆ. ಈ ದಿವಸ ನೀವು ಪರಿಹಾರಕ್ಕೆ ಏನಪ್ಪ ಮಾಡಬಹುದು ಅಂದರೆ, ದುರ್ಗಾ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಹಾಗೂ ಅವರೆ ಈ ಧಾನ್ಯಗಳನ್ನು ದಾನ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ವೃತ್ತಿ ಇತ್ಯಾದಿಗಳಲ್ಲಿ ನಿಮಗೆ ತೊಡಕಿಲ್ಲ. ಆದರೆ ಸ್ತ್ರೀಯರಿಗೆ ಸ್ವಲ್ಪ ಸಾಲ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಭಯದ ವಾತಾವರಣ ಇದೆ. ಈಗಷ್ಟೇ ಹೇಳಿದೆ ಭಯ ನಿವಾರಣೆಗೆ ಏನು ಮಾಡಬೇಕು ಅಂತ, ಅದನ್ನು ಮಾಡಿ. ಇನ್ನು ಈ ದಿವಸ ನಿಮಗೆ ಈ ಬಂಧುಗಳ ವಿಚಾರದಲ್ಲಿ ಮನಸ್ತಾಪಗಳು ಉಂಟಾಗಬಹುದು, ತಂದೆ ಬಂಧುಗಳ ಜೊತೆಗೆ ಎಚ್ಚರವಾಗಿರಿ. ಇನ್ನು ಈ ದಿವಸ ನಿಮಗೆ ಕೆಲಸದಲ್ಲಿ ಅನುಕೂಲಕರವಾಗಿದೆ. ಬೌದ್ಧಿಕವಾಗಿ ಕೂಡ ಬುದ್ಧಿ ಶಕ್ತಿ ಚೆನ್ನಾಗಿರ್ತದೆ, ಆಲೋಚನಾ ಶಕ್ತಿ ಚೆನ್ನಾಗಿರುತ್ತೆ. ಹೀಗಾಗಿ ಹೈಯರ್ ಸ್ಟಡೀಸ್ ಮಾಡೋರಿಗೆ ಇತ್ಯಾದಿಗಳೆಲ್ಲ ತುಂಬ ಚೆನ್ನಾಗಿದೆ. ಈ ಭಯ ನಿವಾರಣೆಗೆ ದಿವಸ ದುರ್ಗಾ ಪ್ರಾರ್ಥನೆಯನ್ನೇ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನೋಡಿ ಸ್ವಲ್ಪ ಉದರ ಬಾಧೆ ಸೂಚಿಸ್ತಾ ಇದೆ. ಹೆಣ್ಣುಮಕ್ಕಳಿಗೆ ಸ್ವಲ್ಪ ಬುದ್ಧಿ ಸ್ವಲ್ಪ ಮಂಕಾಗುವ ಸಾಧ್ಯತೆ. ಎಲ್ಲ ಜಾಣ್ರೆ ನೀವು, ಸಂಶಯ ಇಲ್ಲ, ಆದರೆ ತಪ್ಪು ತಪ್ಪು ನಿರ್ಣಯ ತೊಗೊಂಡ್ಬಿಡ್ತೀರ. ಅಂಥದ್ದೊಂದು ಲಕ್ಷಣ ಇದೆ, ಹುಷಾರು. ಈ ದಿವಸ ಇನ್ನೊಬ್ಬರ ಮಾತಿಗೆ ಪ್ರಾಮಿಸ್ ಮಾಡಿಬಿಡೋದು ಆ ಥರದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಈ ದಿವಸ ಬಂಧುಗಳ ಸಹಕಾರ, ಮಿತ್ರರ ಸಹಾಯ ತುಂಬ ಚೆನ್ನಾಗಿದೆ. ಕ್ಲೋಸ್ ಫ್ರೆಂಡ್ಸ್ ಜೊತೆಗೆ ಒಂದು ವಿಹಾರ ಅಥವಾ ಇನ್ನೆಲ್ಲೋ ಹೋಗಿ ಒಂದು ಸಮಾಧಾನ, ಔತಣ ಕೂಟ ಅಂತೀವಲ್ಲ ಹಾಗೆ, ಆ ರೀತಿಯಲ್ಲಿ ಒಂದು ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೋಡಿ, ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ, ಈ ಮಂತ್ರ ಹೇಳ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನೋಡಿ ಪ್ರಯಾಣದಲ್ಲಿ ಬಹಳ ಹುಷಾರಾಗಿರಿ. ಪ್ರಯಾಣದಲ್ಲಿ ಎಚ್ಚರ ತಪ್ಪು ಬಿಡ್ತೀರಾ, ಕಲಹಗಳಾಗುತ್ತೆ. ಸ್ತ್ರೀಯರಿಗೆ ಬಹಳ ಮುಖ್ಯವಾಗಿ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ, ಹೀಗಾಗಿ ಎಚ್ಚರ ವಹಿಸಿ. ಮಾರುಕಟ್ಟೆಗಳಲ್ಲಿ ವಿಷಜಂತುಗಳ ಭಯ ಇದೆ, ಎಚ್ಚರ ವಹಿಸಿ. ಇನ್ನು ಮುಖ್ಯವಾಗಿ ಅತಿಯಾದ ಜನಸಂದಣಿ ಇರುವ ಕಡೆಗೆ ತೊಂದರೆಗಳಾಗುವ ಸಾಧ್ಯತೆ ಇದೆ, ಹುಷಾರಾಗಿರಿ. ದುಡ್ಡು ಇಟ್ಕೊಂಡಿರ್ತೀರಾ, ಮತ್ತೊಂದು ಇನ್ನೊಂದು ಮಗದೊಂದು ಮೊಬೈಲ್ ಎಲ್ಲೋ ಕಳೆದು ಹೋಗ್ಬಿಡೋ ಸಾಧ್ಯತೆಗಳು, ಹುಷಾರು. ಇನ್ನು ವೃತ್ತಿಯಲ್ಲಿ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅನುಕೂಲ ಕಾಣ್ತೀರಾ, ಯೋಚನೆ ಮಾಡೋದು ಬೇಡ. ಈ ದಿವಸ ಪ್ರಾರ್ಥನೆಗೆ ನೋಡಿ, ದಿವಸ ದುರ್ಗಾ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ. ಸಿಂಹರಾಶಿಯವರಿಗೆ ದಿವಸ ಸ್ವಲ್ಪ ಭಯದ ವಾತಾವರಣ ಇದೆ ನಿಮಗೆ, ಹೀಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ಸಹೋದರರಲ್ಲಿ ಮನಸ್ತಾಪಗಳು ಉಂಟಾಗುತ್ತೆ, ಸೇವಕರಲ್ಲಿ ಅಸಮಾಧಾನ ಬಂದ್ಬಿಡುತ್ತೆ, ಏನೋ ಕೆಲಸ ಹೇಳ್ತೀರ ಆಗೋದಿಲ್ಲ, ಅದು ಕಿರಿಕಿರಿ ಆಗಿಬಿಡುತ್ತೆ, ಈ ರೀತಿಯ ತೊಡಕು. ಆದರೆ ಕುಟುಂಬದ ಮಟ್ಟಿಗೆ ಚೆನ್ನಾಗಿದೆ, ತಂದೆ ಮಕ್ಕಳ ಬಾಂಧವ್ಯ ಚೆನ್ನಾಗಿರ್ತದೆ, ಅನುಕೂಲ ವಾತಾವರಣ ಇದೆ. ಈ ಭಯ ನಿವಾರಣೆಗೆ ನಾನು ಆಗಲೇ ಹೇಳಿದ ಮಂತ್ರ ಹೇಳ್ಕೊಳ್ಬಹುದು, 108 ಬಾರಿ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಸ್ವಲ್ಪ ಆಹಾರ ವ್ಯತ್ಯಾಸ ಇದೆ. ಕುಟುಂಬದಲ್ಲಿ ಸ್ತ್ರೀಯರ ಜೊತೆಗೆ ಘರ್ಷಣೆಗಳು, ಮನಸ್ತಾಪಗಳು ಬರುತ್ತೆ, ಎಚ್ಚರವಾಗಿರಿ. ಹಣಕಾಸಿನ ವಿಚಾರದಲ್ಲಿ ತೊಡಕುಗಳನ್ನು ಸೂಚಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಕಿರಿಕಿರಿ ಇದೆ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ವಾತಾವರಣ ಇದೆ. ಅದರಲ್ಲೂ ಆಡಳಿತಾತ್ಮಕದಲ್ಲಿರ್ತಕ್ಕಂಥವ್ರಿಗೆ ಹೈಯರ್ ಪೊಸಿಷನ್ ಅಂತೀವಲ್ಲ, ಚೆನ್ನಾಗಿದೆ, ತುಂಬ ಅನುಕೂಲಕರ ವಾತಾವರಣ ಇದೆ. ಇನ್ನು ಈ ದಿವಸ ಹೆಚ್ಚಿನ ತೊಡಕುಗಳೇನೂ ಇಲ್ಲ, ಗಾಬರಿ ಬೇಡ. ಪ್ರಾರ್ಥನೆಗೆ ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.